Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಇನ್ಸ್ಟೆಂಟಾಗಿ ದೇವ್ರ ನೈವೇದ್ಯಕ್ಕಾಗಲಿ, ಅಕಸ್ಮಾತ್ ಮನೇಲಿ ಯಾರಾದರೂ ಸಡನ್ನಾಗಿ ಬಂದಾಗ ಯೂನಿಕ್ಕಾಗಿ ಒಂದು ರೆಸಿಪಿ ಮಾಡಬೇಕಪ್ಪ ಅಂತಂದರೆ ಈ ಕೊಕೊನಟ್ ಲಾಡು ಮಾಡಿ ಬನ್ನಿ. ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು 100 ಗ್ರಾಮ್ ಆಗುವಷ್ಟು ಸಕ್ಕರೆನ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಸಕ್ಕರೆ ಎಲ್ಲ ಪೌಡ್ರ್ ಆದ ತಕ್ಷಣ ಇದಕ್ಕೆ ಒಂದು 4ರಿಂದ 5 ಗೋಡಂಬಿ ಮತ್ತೊಂದು 5-6 ಬಾದಾಮಿನ ಹಾಕ್ಕೋಬೇಕು. ಇದು ಪಕ್ಕ ಆಪ್ಷನಲ್ಲೂ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ಥರ ಮಿಕ್ಸಿ ಮಾಡಿರ್ತಕ್ಕಂಥ ಪೌಡ್ರನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಇದಕ್ಕೇ ನಾನು ಒಂದು 200 ಗ್ರಾಮ್ ಆಗೋವಷ್ಟು ಕೊಕೊನಟ್ ಪೌಡ್ರ್ ತೊಗೊಂಡಿದ್ದೀನಿ. ಇದು ಡ್ರೈ ಪೌಡರು ಅಂಗಡಿಯಲ್ಲಿ ಸಿಗುತ್ತೆ. ಕೊಕೊನಟ್ ಪೌಡರ್ ಕೊಡಿ ಅಂದರೆ ಮೇಲೆ ಎಲ್ಲ ಸಿಪ್ಪೆ ರಿಮೂವ್ ಮಾಡಿರ್ತಕ್ಕಂಥ ಡ್ರೈ ಕೊಕೊನಟ್ ಪೌಡ್ರ್ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಮನೆಯಲ್ಲೇ ಬೇಕಾದ್ರೆ ಪ್ರಿಪೇರ್ ಮಾಡ್ಕೊಬೋದು. 200 ಗ್ರಾಮ್ ಆಗೋವಷ್ಟು ಕೊಕೊನಟ್ ಪೌಡರು, 100 ಗ್ರಾಮ್ ಆಗೋವಷ್ಟು ಸಕ್ಕರೆ, ಇದಕ್ಕೆ 4ರಿಂದ 5 ಟೀ ಸ್ಪೂನ್ ಆಗೋವಷ್ಟು ಹಾಲಿನ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗೋವಷ್ಟು ಹಾಲು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಇಷ್ಟೇ ಸಾಕು. ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸು. ನೀವು ಒಂದೇ ಸರಿ ಹಾಲು ಹಾಕ್ಕೊಂಡು ಕಲಸ್ಲಿಕ್ಕೆ ಹೋಗಬೇಡಿ. ಫಸ್ಟು 2 ಸ್ಪೂನ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಒಂದು ಅದಕ್ಕೆ ಬಂದುಬಿಡುತ್ತೆ. ಯಾಕಂದರೆ ಅದು ಇದಕ್ಕೆ ಆಲ್ರೆಡಿ ಸಕ್ಕರೆ ಪೌಡ್ರ್ ಹಾಕಿರೋದ್ರಿಂದ ನಾವು ಹಾಲು ಹಾಕಿದ ತಕ್ಷಣ ಒಂಚೂರು ನೀರು ಹೊಡಿಯೋ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದ್ಮೇಲೆ ಈ ಥರ ನೋಡಿ ಎಷ್ಟು ಪರ್ಫೆಕ್ಟಾಗಿ ಈ ಥರ ಉಂಡೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಇನ್ಸ್ಟೆಂಟಾಗಿ ಆರಾಮ್ಸಾಗಿ ರೆಡಿ ಮಾಡ್ಕೋಬೋದು. ನೀವು ಒಣ ಕೊಬ್ಬರಿ ಪುಡಿ ನೀವೇನಾದರೂ ಮನೇಲೇ ಪ್ರಿಪೇರ್ ಮಾಡೋದಾದರೆ ಮೇಲಿರ್ತಕ್ಕಂಥ ಕರಿದನ್ನ ನೀವು ರಿಮೂವ್ ಮಾಡಿಬಿಟ್ಟು ಈ ಪೌಡ್ರನ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗಾದರೆ ಈ ಥರ ವೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದು ಮೇಲಿನ ಸಿಪ್ಪೆ ಸಮೇತನ ನೀವು ಪೌಡ್ರ್ ಮಾಡಿಬಿಟ್ರೆ ಇದು ಸ್ವೀಟ್ ಬ್ಲಾಕ್ ಬ್ಲಾಕ್ ಥರ ಕಾಣಿಸ್ಬಿಡುತ್ತೆ. ಅದಕ್ಕಿಂತ ಬೆಟರು ನೀವು ಈ ಥರನೇ ಟ್ರೈ ಮಾಡಿ. ಇದು ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ ಮತ್ತು ಯೂನಿಕ್ ಆಗಿರುತ್ತೆ. ಈ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಯಾವ ಸೈಜಿಗೆ ಬೇಕಾದ್ರೂ ಆ ಸೈಜಲ್ಲಿ ನೀವು ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. 200 ಗ್ರಾಮ್ ಕೊಬ್ಬರಿ ಪುಡಿಯಿಂದ ನೀವು ಮಿನಿಮಮ್ 20ರಿಂದ 25 ಆಗುವಷ್ಟು ಉಂಡೆನ ಮಾಡ್ಕೋಬೋದು. ಈ ಉಂಡೆ ಕಟ್ಟೋದು ಕೂಡ ಈಸಿ. ಇದು ನೀವೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕೈಗೆ ಸ್ವಲ್ಪನೇ ಸ್ವಲ್ಪ ತುಪ್ಪ ಹಚ್ಕೊಂಡು ನೀವು ಉಂಡೆ ಮಾಡ್ಕೊಳ್ಳಿ. ತುಂಬಾ ಅದು ಕೂಡ ತುಪ್ಪ ಫ್ಲೇವರ್ ಬಿಟ್ಕೊಂಡು ಸಖತ್ ಟೇಸ್ಟ್ ಕೊಡುತ್ತೆ. ಸ್ವಲ್ಪನೇ ಸ್ವಲ್ಪ ಹಚ್ಕೊಳ್ಳಿ. ಇದಕ್ಕೇನು ತುಪ್ಪ ಬೇಕಂತ ಏನಿಲ್ಲ, ಸುಮ್ಮನೆ ಫ್ಲೇವರ್ ಸ್ವಲ್ಪ ಬೇಕಪ್ಪ ಅಂತಂದರೆ ಕೈಗೆ ಹಚ್ಕೊಂಡು ನೀವು ಉಂಡೆ ಮಾಡ್ಕೋಬೋದು. ಈ ಸ್ವೀಟಿಗೆ ನೀವು ಜಾಸ್ತಿ ಶುಗರ್ ಆ್ಯಡ್ ಮಾಡಬೇಡಿ. ಜಾಸ್ತಿ ಶುಗರ್ ಆ್ಯಡ್ ಮಾಡಿದರೆ ಅಷ್ಟು ಟೇಸ್ಟ್ ಅನಿಸಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಆಮೇಲೆ ಇದು ಒಲೆನೂ ಹಚ್ಚಂಗಿಲ್ಲ, ಗ್ಯಾಸ್ ಸ್ಟವ್ನು ಆನ್ ಮಾಡೋಂಗಿಲ್ಲ, ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಇದಕ್ಕೆ ಹಾಲಿನ ಪೌಡರು ಮತ್ತು ಹಾಲು ಕೂಡ ಮಿಕ್ಸ್ ಮಾಡಿರೋದ್ರಿಂದ ಒಂಥರ ಚಾಕ್ಲೇಟ್ ಫ್ಲೇವರ್ ಥರ ಬಂದು ಸಖತ್ ಟೇಸ್ಟ್ ಕೊಡುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಸಿಂಪಲ್ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.